ಅಣ್ಣ ಅಡಿಗೆ ಮಾಡುತ್ತಾ ಹೇಳುತ್ತಿದ್ದ, ಈಗಿನ ಕಾಲದ ಹೆಣ್ಣು ಮಕ್ಕಳು ಚೆನ್ನಾಗಿ ಓದ್ತಾರೆ, ಆದರೆ ಅಡುಗೆ ಕೆಲಸದಲ್ಲಿ ಮಾತ್ರ ಸೊನ್ನೆ ಆಗಿರ್ತಾರೆ. ಇಂಥ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಂಡವ್ರ ಪಾಡು ಆ ದೇವರಿಗೆ ಪ್ರೀತಿ ಅಂತ ಅಣ್ಣ ಗೊಣಗುತ್ತಿರ್ತಾನೆ. ನಾನು ಆಗ ಅಣ್ಣನನ್ನು, ಏನಣ್ಣ ನನ್ನ ಬಗ್ಗೆ ಏನೋ ಮಾತಾಡ್ತಾ ಇರೋ ಹಾಗಿದೆ? ಆಹಾಹಾ, ನಿನಗೆ ಇಂಥ ವಿಷಯಗಳೆಲ್ಲ ಬೇಗ ಕಿವಿ ಕೇಳಿಸುತ್ತೆ, ಒಳ್ಳೆಯ ವಿಷಯಗಳು ಹೇಳಿದಾಗ ಕಿವಿನೇ ಕೇಳಿಸಲ್ಲ. ಎಲ್ಲರ ಮನೇಲೂ ಸೇಮ್ ಇದೇ ಪ್ರಾಬ್ಲಮ್ ಅನಿಸುತ್ತೆ. ತಗೊಳ್ಳಮ್ಮ ತಿಂಡಿ ತಿನ್ನು ಅಂತ ತಿಂಡಿ ರೆಡಿ ಮಾಡಿ ತಂದು ಕೊಟ್ಟ. ಅಣ್ಣ, ಬಿಸಿಬೇಳೆ ಬಾತು ಸೂಪರಾಗಿದೆ. ಆಗ ಅಣ್ಣ, ಇದೇನು ಹೊಸ ವಿಷಯ ಏನಲ್ವಲ್ಲ ಬಿಡಮ್ಮ, ಗಂಡು ಮಕ್ಕಳು ಅಡುಗೆ ಮಾಡಿದ್ರೆ ಸೂಪರಾಗೇ ಇರುತ್ತೆ, ಆದರೆ ಈಗಿನ ಕಾಲದ ಹೆಣ್ಣು ಮಕ್ಕಳು ಅಡುಗೆ ಮಾಡಿದ್ರೆ ತಿನ್ನಬೇಕೋ ತಿನ್ನಬಾರ್ದು ಅಂತ ನಾವು ಯೋಚನೆ ಮಾಡಬೇಕು ಗಂಡು ಮಕ್ಕಳಾದವರು ಅಷ್ಟೇ ಅಂದ. ಅಣ್ಣ, ಇದು ಯಾಕೋ ಸ್ವಲ್ಪ ಜಾಸ್ತಿ ಆಯಿತು. ಅಯ್ಯೋ ನನ್ನ ಮುದ್ದಿನ ತಂಗಿ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಸುಮ್ಮನೆ ತಮಾಷೆಗೆ ರೇಗಿಸ್ತಿದ್ದೀನಿ ಅಷ್ಟೆ. ಈಗ ನೀನು ಹೊಟ್ಟೆ ತುಂಬ ಬಿಸಿಬೇಳೆ ಬಾತ್ ತಿನ್ನು. ಅಣ್ಣ, ಸ್ವಲ್ಪ ಊಟ ಜಾಸ್ತಿ ಹಾಕ್ಕೊಟ್ಟಿದ್ಯಾ, ನಾನು ಅರ್ಧ ಭಾಗ ತಿನ್ನೋದ್ರಲ್ಲಿ ನನಗೆ ಹೊಟ್ಟೆ ಫುಲ್ಲಾಗಿ ಹೋಯಿತು. ಅಣ್ಣ, ನನಗೆ ಸಾಕಣ್ಣ, ಹೊಟ್ಟೆ ಫುಲ್ಲು ತುಂಬೋಗಿದೆ. ಹೇ ಸುಮ್ಮನಿರಮ್ಮ, ಮಧ್ಯಾಹ್ನದವರೆಗೂ ಇಷ್ಟು ಊಟದಲ್ಲಿ ಇರೋಕ್ಕಾಗುತ್ತಾ? ಇನ್ನು ಎರಡೇ ಎರಡು ತುತ್ತು ತಿನ್ನಮ್ಮ. ಇಲ್ಲ ಅಣ್ಣ, ಕಾಲೇಜಿಗೆ ಬೇರೆ ಟೈಮ್ ಆಗಿದೆ, ನನಗೆ ಹೊಟ್ಟೆ ತುಂಬಿದೆ, ಸಾಕು ಅಣ್ಣ. ಅಯ್ಯೋ, ನೀನು ಹಿಂಗೆಲ್ಲ ಹೇಳಿದ್ರೆ ಕೇಳಲ್ಲ, ತಟ್ಟೆ ಕೊಡಿಲಿ ಅಂತ ನನ್ನ ಕೈಯಲ್ಲಿದ್ದ ತಟ್ಟೆಯನ್ನು ಕಿತ್ಕೊಂಡು ಊಟ ತಿನ್ನಿಸಿದ. ಮತ್ತೆ ನಾನು ಸಾಕು ಅಂತ ಹೇಳಿದೆ. ಆಗ ಅಣ್ಣ, ಸರಿ ಆಯಿತು, ನಾನು ನಿನ್ನ ಕಾಲೇಜ್ ಹತ್ತಿರ ಬಿಡ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋದ. ನನ್ನ ಹೆಸರು ಐಶ್ವರ್ಯ. ನನಗೆ ತಂದೆ ತಾಯಿ ಇಬ್ಬರೂ ಇರಲಿಲ್ಲ. ಅಣ್ಣನ ಹೆಸರು ಮಹೇಶ. ಅಣ್ಣ ನನಗೆ ತಂದೆ ತಾಯಿಯಾಗಿದ್ದ. ಅಪ್ಪ ಅಮ್ಮ ಒಂದು ಆಕ್ಸಿಡೆಂಟ್ನಲ್ಲಿ ನನಗೆ ಎಂಟು ವರ್ಷವಿದ್ದಾಗ ತೀರಿಕೊಂಡಿದ್ದರು. ಆಗ ಅಣ್ಣನಿಗೆ ಹದಿನಾಲ್ಕು ವರ್ಷ, ನನಗೂ ಅಣ್ಣನಿಗೂ ಆರು ವರ್ಷ ಅಂತರವಿತ್ತು. ನನ್ನ ತಂದೆ ತಾಯಿ ತೀರಿಕೊಂಡಾಗ ನಮಗೆ ಗೊತ್ತಿರುವವರಾಗಲಿ ಸಂಬಂಧಿಕರಾಗಲಿ ಯಾರೂ ನಮಗೆ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಅಣ್ಣನಿಗೆ ಮನೆಯಲ್ಲಿ ಅಲ್ಪ ಸ್ವಲ್ಪ ಕೆಲಸ ಗೊತ್ತಿತ್ತು. ನಮ್ಮದು ಅಂತ ಒಂದು ಪುಟ್ಟ ಮನೆಯೂ ಇತ್ತು. ಹಾಗಾಗಿ ಅವನೇ ಅವನಿಗೆ ತಿಳಿದ ಅಡುಗೆಯನ್ನು ಮಾಡಿ ಅವನೇ ಊಟ ತಿನ್ನಿಸಿ ನನಗೆ ಯಾವುದೇ ಕಷ್ಟ ಕೊಡದಂತೆ ಚಿಕ್ಕ ವಯಸ್ಸಿನಿಂದಲೂ ನನಗೆ ಪ್ರೀತಿ ಕೊಟ್ಟು ಬೆಳೆಸಿದ. ಅಣ್ಣ ನನಗೋಸ್ಕರ ಎಂಟನೇ ತರಗತಿಯಲ್ಲಿ ಅವನ ವಿದ್ಯಾಭ್ಯಾಸವನ್ನು ನಿಲ್ಲಿಸಿದ. ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಚೆನ್ನಾಗಿ ಓದಿಸಬೇಕು ಎಂದು ಅವನು ಕೆಲಸಕ್ಕೆ ಹೋಗುವುದನ್ನು ಶುರು ಮಾಡಿಕೊಂಡ. ಅಂದಿನಿಂದ ಅಣ್ಣ ನನಗೆ ಎಲ್ಲ ಆಗಿದ್ದಾನೆ. ಅಣ್ಣ ಒಂದು ಗ್ಯಾರೇಜಿನಲ್ಲಿ ಕೆಲಸ ಮಾಡುತ್ತಿದ್ದ. ಅಣ್ಣ ನನಗಿಂತ ಬೇಗನೆ ಕೆಲಸಕ್ಕೆ ಹೋಗಬೇಕಿತ್ತು. ಆದರೆ ಅವನು ನನ್ನನ್ನು ಕಾಲೇಜಿಗೆ ಬಿಟ್ಟು ಅವನ ಕೆಲಸಕ್ಕೆ ದಿನ ತಡವಾಗಿ ಹೋಗಿ ಅವರ ಓನರ್ ಕೈಯಲ್ಲಿ ಬೈಸಿಕೊಳ್ಳುತ್ತಿದ್ದ.
ಒಂದು ದಿನ ಅವರ ಓನರ್ ಮನೆ ಹತ್ತಿರ ಬಂದು, ನೀನು ನಾಳೆಯಿಂದ ಕೆಲಸಕ್ಕೆ ಸರಿಯಾದ ಸಮಯಕ್ಕೆ ಬರದಿದ್ದರೆ ನಿನ್ನನ್ನು ಕೆಲಸದಿಂದ ತೆಗೆಯಬೇಕಾಗುತ್ತದೆ. ರಿಪೇರಿಗೆ ಗಾಡಿಗಳು ತುಂಬ ಬಂದಿರುತ್ತವೆ, ಅವುಗಳನ್ನು ಸರಿಯಾದ ಸಮಯಕ್ಕೆ ಕೊಡದಿದ್ದರೆ ನಮಗೆ ಕಸ್ಟಮರ್ ಇರುವುದಿಲ್ಲ. ಇದನ್ನು ನಾನು ನಿನಗೆ ದಿನ ಹೇಳ್ತಾನೇ ಇದ್ದೀನಿ, ಆದರೆ ನೀನು ದಿನ ನನ್ನ ತಂಗಿನ ಕಾಲೇಜಿಗೆ ಕರ್ಕೊಂಡು ಹೋಗಿದ್ದೆ, ಅಲ್ಲಿ ಕರ್ಕೊಂಡು ಹೋಗಿದ್ದೆ, ಇಲ್ಲಿ ಕರ್ಕೊಂಡು ಹೋಗಿದ್ದೆ ಅಂತ ಏನಾದರೂ ಹೇಳ್ತಾನೆ ಇರ್ತೀಯ. ಒಂದು ಕೆಲಸ ಮಾಡು, ನಿನ್ನ ತಂದೆ ತಾಯಿನೂ ಓದಿಲ್ಲ, ನೀನೂ ಪೂರ್ತಿ ಓದಿಲ್ಲ, ನಿನ್ನ ತಂಗಿನ ಯಾಕೋ ಓದಿಸ್ತಿದ್ದೀಯಾ? ಎಲ್ಲಾದರೂ ಕೆಲಸಕ್ಕೆ ಸೇರಿಸು. ಅವಳು ನೀನು ಇಬ್ಬರೂ ಸೇರಿ ಸಂಪಾದನೆ ಮಾಡಿ ದುಡ್ಡನ್ನು ಕೂಡು ಹಾಕಿದರೆ ನಾಳೆ ಅವಳ ಮದುವೆಗೆ ಸಾಲ ಮಾಡೋ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ತಾರೆ. ಆಗ ಅಣ್ಣನಿಗೆ ಕೋಪ ಬಂದು, ಅಲ್ಲ ಸರ್, ನಮ್ಮ ಅಮ್ಮ ಅಪ್ಪ ಓದಿಲ್ಲ ಸರಿ, ನಾನು ಅರ್ಧಕ್ಕೆ ಬಿಟ್ಟಿದ್ದೀನಿ ಸರಿ, ಹಾಗಂತ ನನ್ನ ತಂಗಿನೂ ಓದಬಾರ್ದು ಅಂತ ಏನಿಲ್ವಲ್ಲ ಸರ್. ಶ್ರೀಮಂತರ ಮಕ್ಕಳು ಮಾತ್ರ ಓದಬೇಕು, ಬಡವರ ಮಕ್ಕಳು ಓದಬಾರ್ದು ಅಂತ ಯಾವುದಾದ್ರೂ ಪುಸ್ತಕದಲ್ಲಿ ಬರ್ದವ್ರಾ ಸರ್? ಏನೋ ಮನೆಯವರೆಗೂ ಬಂದಿದ್ದೀರಾ ಅಂತ ಮರ್ಯಾದೆ ಕೊಟ್ಟು ಮಾತಾಡಿಸ್ತಿದ್ದೀನಿ. ಕೆಲಸದ ವಿಷಯ ಏನಿದೆಯೋ ಅದನ್ನು ಮಾತ್ರ ಮಾತಾಡಿ, ಅದನ್ನು ಬಿಟ್ಟು ನನ್ನ ತಂಗಿ ಬಗ್ಗೆ, ನನ್ನ ತಂಗಿ ಓದೋದ್ರ ಬಗ್ಗೆ ಎಲ್ಲ ಮಾತಾಡಬೇಡಿ. ಏನೋ ಹೀಗೆ ಮಾತಾಡ್ತಿದ್ಯಾ, ಏನೋ ಚೆನ್ನಾಗಿ ಕೆಲಸ ಮಾಡ್ತೀಯಾ ಅಂತ ಮನೆವರೆಗೂ ಹುಡ್ಕೊಂಡು ಬಂದು ಹೇಳಿದ್ರೆ ಬಾಯಿಗೆ ಹೋದಂಗೆ ಮಾತಾಡ್ತಿದ್ದೀಯಾ ಅಂತ ಜೋರಾಗಿ ಕೂಗಾಡಿದರು. ಆಗ ನಾನು, ಸರ್ ನೀವು ಬೇಜಾರು ಮಾಡ್ಕೋಬೇಡಿ, ನಾಳೆಯಿಂದ ಅಣ್ಣ ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಬರ್ತಾನೆ ಅಂತ ಹೇಳಿದೆ. ಆಗ ಅವರು ಸರಿ ಸರಿ, ನಾನು ಅದನ್ನು ನೋಡೇ ಬಿಡ್ತೀನಿ ಅಂತ ಹೇಳಿ ಹೊರಟು ಹೋದರು. ಅಣ್ಣ, ಯಾಕಣ್ಣ ನೀನು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀಯಾ? ನಾನು ಚಿಕ್ಕ ಹುಡುಗಿಯಿಂದ ಸ್ಕೂಲಿಗೆ ಕಾಲೇಜಿಗೆಲ್ಲ ನೀನೇ ಕರ್ಕೊಂಡು ಹೋಗಿ ಬಿಡ್ತಿದ್ಯಾ. ಈಗ ನಾನು ದೊಡ್ಡವಳಾಗಿದ್ದೀನಿ ಅಣ್ಣ, ನಾನು ಹುಷಾರಾಗಿ ಹೋಗಿ ಬರ್ತೀನಿ. ನೀನು ಟೈಮ್ ಕರೆಕ್ಟಾಗಿ ಕೆಲಸಕ್ಕೆ ಹೋಗು. ನಿನಗೆ ಯಾರಾದರೂ ಬೈಯೋದನ್ನು ನೋಡಿದರೆ ನನಗೆ ಇಷ್ಟ ಆಗಲ್ಲ ಅಣ್ಣ. ಅಯ್ಯೋ ದಡ್ಡಿ, ಅವರೆಲ್ಲ ನನಗೆ ಬೈದರು ಅಂತ ಅಂದ್ಕೊಂಡ? ಅದು ಹಾಗಲ್ಲ, ನಾಳೆಯಿಂದ ಸರಿಯಾಗಿ ಬಾ ಅಂತ ಹೇಳಿಬಿಟ್ಟು ಹೋದರು. ಇನ್ನೊಂದು ವಿಷಯ ತಿಳ್ಕೊ, ನೀನು ಎಷ್ಟೇ ದೊಡ್ಡವಳಾಗಿ ಬೆಳೆದ್ರೂ ನನಗೆ ನೀನು ಪುಟ್ಟು ತಂಗಿನೇ. ಸರಿ ಅಣ್ಣ, ನನಗೆ ಎಕ್ಸಾಮ್ ಇದೆ, ನಾನು ಓದ್ಕೋಬೇಕು ಅಂತ ಹೇಳಿ ರೂಮಿಗೆ ಬಂದು ಕೂತ್ಕೊಂಡು ಓದ್ತಾ ಇದ್ದೆ. ಆಗ ಅಣ್ಣ ನನ್ನ ರೂಮಿಗೆ ಬಂದು ನನ್ನನ್ನು ನೋಡುತ್ತಾ, ನೋಡಮ್ಮ, ನೀನು ಚೆನ್ನಾಗಿ ಓದಿ ಪರೀಕ್ಷೆ ಬರೆದು ಒಳ್ಳೆ ಅಂಕ ತೆಗೆದು ಡಾಕ್ಟರೋ ಇಂಜಿನಿಯರೋ ಆಗಬೇಕು ಅನ್ನೋದೇ ನನ್ನ ದೊಡ್ಡ ಕನಸು ಕಣಮ್ಮ. ಅಣ್ಣ, ಅಷ್ಟೊಂದು ದೊಡ್ಡ ದೊಡ್ಡ ಕನಸು ಕಾಣಬೇಡ ಅಣ್ಣ. ಏನಮ್ಮ ಹೀಗೆ ಹೇಳ್ತಿದ್ಯಾ? ಕನಸು ಕಾಣೋದ್ರಲ್ಲಿ ತಪ್ಪೇನಮ್ಮ? ನಮ್ಮಂಥ ಬಡವರ ಹತ್ರ ಆಸ್ತಿ ಅಂತಸ್ತು ಅಂತ ಏನೂ ಇರಲ್ಲ. ನಮ್ಮ ಹತ್ರ ಆಸ್ತಿ ಅಂತಸ್ತು ಅಂತ ಇರೋದು ಕನಸು ಕಾಣೋದು, ಕಂಡಿರೋ ಕನಸನ್ನು ನನಸು ಮಾಡ್ಕೊಳ್ಳೋದು ಅಷ್ಟೇ ಅಲ್ವಾ ಅಮ್ಮ? ಸರಿ ಅಣ್ಣ, ನಾನು ಕಷ್ಟಪಟ್ಟು ಓದಿ ನಿನ್ನ ಕನಸನ್ನು ನನಸು ಮಾಡ್ತೀನಿ. ಸರಿ ಕಣಮ್ಮ, ಊಟ ಮಾಡಿಬಿಟ್ಟು ಆಮೇಲೆ ಓದ್ಕೊಳ್ಳುವಂತೆ ಬಾರಮ್ಮ.
ಮಾರನೇ ದಿನ ಭಾನುವಾರ ಆಗಿತ್ತು. ಅಣ್ಣಂಗೆ ಭಾನುವಾರ ದಿನ ಕೆಲಸ ಇದ್ದರೂ ಅಣ್ಣ ಕೆಲಸಕ್ಕೆ ಹೋಗ್ತಿರ್ಲಿಲ್ಲ. ಕೆಲಸಕ್ಕೆ ಸೇರ್ಕೊಂಡಾಗಲೇ ಅಣ್ಣ ಹೇಳಿದ್ರು, ನಾನು ಭಾನುವಾರದಂದು ಕೆಲಸಕ್ಕೆ ಬರೋದಿಲ್ಲ ಅಂತ ಅವರ ಯಜಮಾನ್ರ ಹತ್ರ ಹೇಳಿದ್ರು. ಭಾನುವಾರ ದಿನ ಬಂದಾಗೆಲ್ಲ ಅಣ್ಣ ನನ್ನ ಹೊರಗಡೆ ಕರ್ಕೊಂಡು ಹೋಗಿ ನಾನು ಕೇಳಿದ್ದನ್ನೆಲ್ಲ ಕೊಡಿಸುತ್ತಿದ್ದ, ಸಿನಿಮಾಗಳನ್ನು ತೋರಿಸ್ತಿದ್ದ. ಇವತ್ತು ಕೂಡ ಹೀಗೆ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಮನೆಗೆ ವಾಪಸ್ ಬಂದಾಗ ನಮ್ಮ ಮನೆ ಮುಂದೆ ಒಬ್ಬ ಗಿಳಿಶಾಸ್ತ್ರದವನು ಪಕ್ಕದ ಮನೆಯವರಿಗೆ ಶಾಸ್ತ್ರ ಹೇಳುತ್ತಿದ್ದ. ನಾನು ಅದನ್ನು ನೋಡಿ, ಅಣ್ಣ ನಾನು ಅವರ ಬಳಿ ಶಾಸ್ತ್ರ ಕೇಳಬೇಕು ಅಣ್ಣ ಅಂತ ಕೇಳಿದೆ. ಆಗ ಅಣ್ಣ ಸರಿ ಕೇಳೋಣ ಅಂತ ಹೇಳಿ ನನ್ನ ಬಗ್ಗೆ ಶಾಸ್ತ್ರ ಕೇಳಿದ. ಶಾಸ್ತ್ರ ಹೇಳುವವನು ನಮ್ಮಿಬ್ಬರನ್ನು ನೋಡಿ, ತಂಗಿಯನ್ನು ಕಂಡರೆ ಅಣ್ಣನಿಗೆ ಪ್ರಾಣ, ಅಣ್ಣನನ್ನು ಕಂಡರೆ ತಂಗಿಗೆ ಪ್ರಾಣ ಎಂದು ಹೇಳಿದ. ನಂತರ ಗಿಳಿಯ ಕೈಯಿಂದ ಒಂದು ಕಾರ್ಡನ್ನು ತೆಗೆಸಿ ಅದನ್ನು ಓದಿ ಹೇಳಿದ, ಮುಂದೆ ಬರುವ ದಿನಗಳಲ್ಲಿ ನಿನ್ನಿಂದ ನಿನ್ನ ಅಣ್ಣನಿಗೆ ದೊಡ್ಡ ಸಂಕಷ್ಟ ಕಾದಿದೆ ಎಂದು ಹೇಳಿದ. ಇದನ್ನು ಕೇಳಿದ ಅಣ್ಣ ಕೋಪಗೊಂಡು, ನನ್ನ ತಂಗಿ ನಮ್ಮ ಮನೆಯ ಲಕ್ಷ್ಮಿ, ನನ್ನ ಮನೆಯ ದೀಪ, ಅವಳಿಂದ ನಮಗೆ ತೊಂದರೆ ಆಗುತ್ತಾ? ನೀನು ಹೇಳೋದನ್ನು ನಾನು ನಂಬ್ತೀನಿ ಅಂತ ಅನ್ಕೊಂಡಿದೀಯಾ ಅಂತ ಅಣ್ಣ ಹೇಳಿದಾಗ ಗಿಳಿಶಾಸ್ತ್ರದವನು ಹೇಳಿದ, ನೋಡಿ ಅಣ್ಣ, ನೀವು ನಾನು ಹೇಳೋದನ್ನು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಒಂದು ವೇಳೆ ನಾನು ಹೇಳಿದ್ದು ಮುಂದೆ ನಿಜವಾದರೆ ಅವತ್ತು ಬಂದು ನೀವು ನನಗೆ ಕಾಣಿಕೆಯನ್ನು ಕೊಡಿ, ಇಂದು ನನಗೆ ನಿಮ್ಮಿಂದ ಯಾವ ಕಾಣಿಕೆನೂ ಬೇಡ ಎಂದು ಹೇಳಿದ. ಸಾಕು ಮುಚ್ಚು ಬಾಯಿ, ಏನೋ ನನ್ನ ತಂಗಿ ಶಾಸ್ತ್ರ ಕೇಳಬೇಕು ಅಂತ ಆಸೆ ಪಟ್ಲು ಅಂತ ಕೇಳಿದ್ರೆ ನೀನು ಬಾಯಿಗೆ ಬಂದಿದ್ದನ್ನೆಲ್ಲ ಹೇಳ್ತೀಯಾ? ನನ್ನ ತಂಗಿ ಏನು ಅನ್ನೋದು ನನಗೆ ಗೊತ್ತು, ನಿನ್ನ ಶಾಸ್ತ್ರದಿಂದ ನಾನು ತಿಳ್ಕೋಬೇಕಾಗಿಲ್ಲ. ನೋಡಿ ಸ್ವಾಮಿ, ನಾನು ಹೊಟ್ಟೆಪಾಡಿಗಾಗಿ ಸುಳ್ಳು ಹೇಳಬಹುದು, ಆದರೆ ನನ್ನ ಜ್ಯೋತಿಷ್ಯ ಸುಳ್ಳು ಆಗೋದಿಲ್ಲ ಸ್ವಾಮಿ ಎಂದರು. ಆಗ ಅಣ್ಣ, ನೀನು ಹೇಳೋದೆಲ್ಲ ನಿಜ ಆಗ್ಬಿಟ್ಟಿದ್ದಿದ್ರೆ ನೀನು ಇಲ್ಲಿ ಇರ್ತಿರ್ಲಿಲ್ಲ, ನಿನ್ನ ಜನ ದೇವರು ಅಂತ ಕೂರಿಸಿ ಪೂಜೆ ಮಾಡಿ ಮೆರೆಸ್ತಾ ಇದ್ರು, ಸುಮ್ಮನೆ ಇಲ್ಲಿಂದ ಎದ್ದೋಗು ಅಂತ ಹೇಳಿ ಅಣ್ಣ ನನ್ನ ಕೈ ಹಿಡ್ಕೊಂಡು ಒಳಗಡೆ ಕರ್ಕೊಂಡು ಹೋದ. ಮಹೇಶ್ ಕೆಲಸ ಮಾಡುತ್ತಿದ್ದ ಗ್ಯಾರೇಜ್ನಲ್ಲಿ ಅವನ ಸ್ನೇಹಿತ ಶ್ರೀನಿವಾಸ್ ಇದ್ದ. ಅವರಿಬ್ಬರು ಊಟ ಮಾಡುವಾಗ ಮನೆಯಿಂದ ತೆಗೆದುಕೊಂಡು ಬಂದ ಊಟವನ್ನು ಇಬ್ಬರು ಹಂಚಿಕೊಂಡು ತಿನ್ನುತ್ತಿದ್ದರು. ಹೀಗೆ ಊಟ ಮಾಡುತ್ತಿರುವಾಗ ಶ್ರೀನಿವಾಸ್ ಹೇಳಿದ, ಮಹೇಶಣ್ಣ, ಬೆಳಗ್ಗೆ ಲೇಟಾಗಿ ಬರ್ತೀನಿ ಅನ್ನೋ ಕಾರಣಕ್ಕೆ ಎಲ್ಲ ಕೆಲಸನೂ ನಿನ್ನ ತಲೆ ಮೇಲೆ ಹಾಕ್ಕೊಂಡು ಇವತ್ತಿನ ಕೆಲಸ ಮುಗಿಸ್ಬಿಡಬೇಕು ಅಂತ ಒಂದೇ ಉಸಿರಿಗೆ ಕೆಲಸ ಮಾಡ್ತೀಯಲ್ಲ, ಸ್ವಲ್ಪ ನಿನ್ನ ಆರೋಗ್ಯದ ಕಡೆನೂ ಗಮನ ಕೊಡು. ಮನೇಲಿ ಹೋಗಿ ತಂಗಿ ಕೈಯಲ್ಲಿ ಕೆಲಸ ಮಾಡಿಸಬಾರ್ದು ಅಂತ ನೀನೇ ಕೆಲಸ ಮಾಡ್ತೀಯ, ಇಲ್ಲೂ ಒಂದು ನಿಮಿಷ ಕೂತ್ಕೊಳ್ದಂಗೆ ಕೆಲಸ ಮಾಡ್ತೀಯ. ನಿನ್ನ ಆರೋಗ್ಯದ ಬಗ್ಗೆನೂ ಯೋಚನೆ ಮಾಡಬೇಕಲ್ವಾ? ನೀನು ಚೆನ್ನಾಗಿದ್ರೆ ಅಲ್ವಾ ನಿನ್ನ ತಂಗಿನೂ ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗೋದು. ನನಗೇನಾಗಿದೆ, ನಾನು ಚೆನ್ನಾಗೇ ಇದ್ದೀನಿ. ಒಂದು ವೇಳೆ ಅಪ್ಪ ಅಮ್ಮ ಇದ್ದಿದ್ದಿದ್ರೆ ನನ್ನ ಚೆನ್ನಾಗಿ ನೋಡ್ಕೋತಿದ್ರೇನೋ, ಅಣ್ಣ ಚೆನ್ನಾಗಿ ನೋಡ್ಕೋತಿಲ್ಲ ಅನ್ನೋ ಯೋಚನೆನೇ ಬರಬಾರ್ದು ಅಂತಾನೆ ನಾನು ಇಷ್ಟು ಕಷ್ಟಪಟ್ಟು ದುಡಿದು ನನ್ನ ತಂಗಿನ ಚೆನ್ನಾಗಿ ನೋಡ್ಕೋತಿದ್ದೀನಿ. ಸರಿ ಅಣ್ಣ, ಈ ವಿಷಯದಲ್ಲಿ ನಿನಗೆ ಮಾತು ಕೊಡೋಕ್ಕಾಗಲ್ಲ, ಆದರೆ ಒಂದು ಮಾತು ಹೇಳ್ತೀನಿ, ನೀನು ಬೇಜಾರು ಮಾಡ್ಕೊಳ್ಳಲ್ಲ ಅಂದರೆ ಅದೇನು ಅಂತ ಹೇಳು, ಪರವಾಗಿಲ್ಲ.
ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಕಾಲೇಜ್ ಮೆಟ್ಲು ಹತ್ತಿದ ಮೇಲೆ ಪ್ರೀತಿ ಗೀತಿ ಅಂತ ಹಳ್ಳಕ್ಕೆ ಬಿದ್ದುಬಿಡ್ತಾರೆ. ಸ್ವಲ್ಪ ಹುಷಾರು ಅಣ್ಣ ಅಂತ ಹೇಳಿದ. ನೋಡು ಶ್ರೀನಿವಾಸ, ಯಾವುದೋ ಒಂದು ಹೆಣ್ಣು ಹುಡುಗಿ ಹಾಗೆ ಮಾಡ್ತು ಅಂತ ಎಲ್ಲ ಹೆಣ್ಮಕ್ಳು ಹಾಗೆ ಮಾಡ್ತಾರೆ ಅಂತ ತಿಳ್ಕೊಳ್ಳೋದು ತಪ್ಪು. ನಮ್ಮನೆ ಹೆಣ್ಮಕ್ಳನ್ನ ನಾವೇ ನಂಬಿಲ್ಲ ಅಂದರೆ ಬೇರೆ ಯಾರು ನಂಬ್ತಾರೆ? ನಿನ್ನ ತಂಗಿ ತಪ್ಪು ಮಾಡ್ತಾಳೆ ಅಂತ ಅಲ್ಲ ಅಣ್ಣ ಹೇಳಿದ್ದು. ನೋಡು ಶ್ರೀನಿವಾಸ, ನನ್ನ ತಂಗಿ ಏನಾದರೂ ಒಂದು ವೇಳೆ ಯಾರನ್ನಾದರೂ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರೆ ಆ ಹುಡುಗನ ಬಗ್ಗೆ ವಿಚಾರಿಸಿ ನಾನೇ ಮುಂದೆ ನಿಂತು ಅವರಿಬ್ಬರು ಮದುವೆ ಮಾಡ್ತೀನಿ. ಒಟ್ಟಿನಲ್ಲಿ ನನ್ನ ತಂಗಿ ಖುಷಿಯಾಗಿರಬೇಕು ಅಷ್ಟೇ. ಆಗ ಶ್ರೀನಿವಾಸ, ಏನೋ ಅಣ್ಣ, ನನಗೆ ತಿಳಿದದ್ದನ್ನು ಹೇಳಿದೆ. ನಿನ್ನಂಥ ಅಣ್ಣ ಎಲ್ಲ ತಂಗಿಗೂ ಸಿಕ್ಕಿದ್ದಿದ್ರೆ ಯಾವ ಹೆಣ್ಣು ಮಕ್ಕಳು ಓಡೋಗ್ತಿರ್ಲಿಲ್ಲ, ಯಾವ ತಂದೆ ತಾಯಿನೂ ಕಣ್ಣಲ್ಲಿ ನೀರಾಗ್ತಿರ್ಲಿಲ್ಲ. ಒಟ್ಟಿನಲ್ಲಿ ಮಹೇಶಣ್ಣ, ನೀನು ನಿನ್ನ ತಂಗಿ ಯಾರು ಕೆಟ್ಟ ಕಣ್ಣು ಬೀಳದೆ ಇರೋ ಹಾಗೆ ಚೆನ್ನಾಗಿದ್ರೆ ಸಾಕಣ್ಣ. ನಾನು ಕಾಲೇಜಿನಲ್ಲಿ ಒಬ್ಬ ಹುಡುಗನನ್ನು ಪ್ರೀತಿ ಮಾಡ್ತಾ ಇದ್ದೆ. ಅವನ ಹೆಸರು ತರುಣ್. ಈ ವಿಷಯ ನನ್ನ ಗೆಳತಿ ಗೀತಾಗೆ ಗೊತ್ತಾಯಿತು. ಅವಳು ಇವತ್ತು ಕಾಲೇಜು ಮುಗಿದು ಹೊರಗೆ ಬರುತ್ತಿರುವಾಗ ಕೇಳಿದ್ಲು, ಐಶ್ವರ್ಯ, ನೀನು ತರುಣ್ನ ಪ್ರೀತಿ ಮಾಡ್ತಾ ಇದ್ದೀಯಾ? ಇಲ್ಲ ಕಣೆ, ಹಾಗೇನೂ ಇಲ್ಲ. ನೋಡು, ನೀನು ಸುಳ್ಳು ಹೇಳಬೇಡ, ನನಗೆ ಗೊತ್ತು ನೀನು ತರುಣ್ನ ಪ್ರೀತಿ ಮಾಡ್ತಿದ್ಯಾ ಅಂತ. ಹೌದು ಕಣೆ, ನಾನು ಅವನನ್ನು ತುಂಬ ಪ್ರೀತಿಸ್ತಿದ್ದೇನೆ. ಅವನು ನನ್ನನ್ನು ಅಷ್ಟೇ ಪ್ರೀತಿ ಮಾಡ್ತಿದ್ದಾನೆ. ಈ ವಿಷಯ ನಿಮ್ಮ ಅಣ್ಣನಿಗೆ ಗೊತ್ತಾ? ಇಲ್ಲ ಕಣೆ, ಅಣ್ಣನಿಗೆ ಈ ವಿಷಯ ಗೊತ್ತಿಲ್ಲ. ಅಲ್ವೇ, ಊರಲ್ಲಿ ಈ ವಿಷಯ ಏನಾದರೂ ಗೊತ್ತಾದರೆ ನಿಮ್ಮ ಅಣ್ಣ ಊರಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತೇನೆ? ಹಾಗಂತ ನಾನು ಪ್ರೀತಿ ಮಾಡೋದನ್ನು ಬಿಟ್ಬಿಡು ಅಂತ ಹೇಳ್ತೀಯಾ? ಹೌದು ಕಣೆ, ಬಿಟ್ಬಿಡು ಅಂತಾನೆ ಹೇಳ್ತೀನಿ. ಯಾಕೆ ಅಂದರೆ ನಿನ್ನಣ್ಣ ದೇವರಂಥವನು, ನಿನ್ನ ಎಳೆ ಮಗು ಥರ ನೋಡ್ಕೊತಿದ್ದಾನೆ, ನಿನಗಾಗಿ ಎಷ್ಟೆಲ್ಲ ಕಷ್ಟ ಬೀಳ್ತಿದ್ದಾನೆ, ನೀನೇ ಸರ್ವಸ್ವ ಅಂದ್ಕೊಂಡಿದ್ದಾನೆ. ಅಂಥವ್ರಿಗೆ ನೀನು ಮೋಸ ಮಾಡೋದು ತಪ್ಪಲ್ವಾ? ನಿಮ್ಮಣ್ಣ ನಿನ್ನನ್ನು ಅಂತಿಂಥವನಿಗೆ ಕೊಟ್ಟು ಮದುವೆ ಮಾಡ್ತಾನೆ ಅಂತ ಅಂದ್ಕೊಂಡಿದೀಯಾ? ನಿಜವಾಗ್ಲೂ ಇಲ್ಲ. ಅವನಂಥ ಹುಡುಗನ್ನೇ ಹುಡುಕಿ ನಿನ್ನನ್ನು ರಾಣಿ ಥರ ನೋಡ್ಕೊಳ್ಳೋ ಥರ ಗಂಡನ್ನ ಹುಡುಕ್ತಾನೆ ಅಂತ ಅಣ್ಣ ಸಿಕ್ಕಿರೋದು ನಿನ್ನ ಪುಣ್ಯ ಕಣೆ. ನೋಡು ಗೀತಾ, ನಾನು ತರುಣ್ನ ಮನ್ಸಾರೆ ಪ್ರೀತಿಸ್ತಿದ್ದೀನಿ. ನಾನು ಕಾಟಾಚಾರಕ್ಕೆ ಪ್ರೀತಿಸ್ತಿಲ್ಲ. ನೀನು ಬಿಟ್ಬಿಡು ಅಂದ ಕ್ಷಣ ಬಿಟ್ಬಿಡೋದಕ್ಕೆ. ನಿನಗೆ ನಿಮ್ಮ ಅಣ್ಣನಿಗಿಂತ ನಿನ್ನ ಪ್ರೀತಿನೇ ಹೆಚ್ಚಾಯ್ತಾ? ನೋಡೆ, ಇಂಥ ವಿಷಯದಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅಂತ ಹೇಳೋದಿಕ್ಕೆ ಬರಲ್ಲ. ನೋಡು ಐಶ್ವರ್ಯ, ಹುಚ್ಚರಿಗಾದರೂ ಬುದ್ಧಿ ಹೇಳ್ಬೋದು, ಆದರೆ ಹುಚ್ಚರ ಥರ ಪ್ರೀತಿ ಮಾಡೋರಿಗೆ ಏನೂ ಹೇಳೋಕ್ಕಾಗಲ್ಲ. ಪುರಾಣ ಸಾಕು, ನಡಿ ಹೋಗೋಣ. ನಾನು ತರುಣ್ನ ಎಷ್ಟರ ಮಟ್ಟಿಗೆ ಪ್ರೀತಿ ಮಾಡ್ತಿದ್ದೆ ಅಂದರೆ ನನ್ನ ಸರ್ವಸ್ವವನ್ನು ಅವನಿಗೆ ಅರ್ಪಿಸಿಬಿಟ್ಟಿದ್ದೆ. ಆದರೆ ಈ ಯಾವ ವಿಷಯವನ್ನು ನನ್ನ ಅಣ್ಣನಿಗೆ ಹೇಳಿರಲಿಲ್ಲ. ಒಳ್ಳೆ ಸಮಯ ನೋಡಿ ಅಣ್ಣನ ಬಳಿ ಎಲ್ಲವನ್ನೂ ಹೇಳಬೇಕು ಎಂದುಕೊಂಡಿದ್ದೆ. ಆದರೆ ಈಗ ಅದಕ್ಕೂ ನನಗೆ ಸಮಯವಿಲ್ಲದಂತಾಗಿತ್ತು. ಏಕೆಂದರೆ ನಾನೀಗ ಎರಡು ತಿಂಗಳ ಗರ್ಭಿಣಿಯಾಗಿದ್ದೇನೆ. ಈ ವಿಷಯ ತಿಳಿದ ತಕ್ಷಣ ನಾನು ತರುಣ್ಗೆ ಫೋನ್ ಮಾಡಿ ಹೇಳಿದೆ. ಆಗ ಅವನು ಹೇಳಿದ, ನೀನು ಈಗಿಂದ ಈಗಲೇ ಮನೆ ಬಿಟ್ಟು ಬಂದು ಬಿಡು, ನಾವಿಬ್ಬರು ದೂರ ಹೋಗಿ ಯಾವುದಾದರೊಂದು ದೇವಸ್ಥಾನದಲ್ಲಿ ಮದುವೆಯಾಗೋಣ.
ಆಮೇಲೆ ನಿಮ್ಮ ಅಣ್ಣನ ಬಳಿ ಬಂದು ಕ್ಷಮೆ ಕೇಳೋಣ ಎಂದು ಹೇಳಿದ. ನನಗೆ ತುಂಬ ಭಯ ಆಗ್ತಿದೆ, ನಾನು ಹೇಗೆ ಬರಲಿ? ನೋಡು, ಈಗ ನೀನು ಬಂದಿಲ್ಲ ಅಂದರೆ ನಾವಿಬ್ಬರೂ ಸಾಯಬೇಕಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಅಣ್ಣನ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲು ಆಗುತ್ತೆ. ಬೇಗ ಬಂದ್ಬಿಡು, ನಾನು ಬಸ್ ಸ್ಟ್ಯಾಂಡ್ ಹತ್ತಿರ ಕಾಯ್ತಿರ್ತೀನಿ. ಸರಿ ಅಂತ ಹೇಳಿ ಅಣ್ಣ ಕೆಲಸದಿಂದ ಮನೆಗೆ ಬರೋದ್ರೊಳಗೆ ಹೋಗಬೇಕು ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಸುತ್ತಮುತ್ತ ಯಾರೂ ಇಲ್ಲದೇ ಇರೋ ಸಮಯ ನೋಡಿ ಮನೆ ಬಿಟ್ಟು ಹೊರಟು ಹೋದೆ. ಬಸ್ ಸ್ಟ್ಯಾಂಡಲ್ಲಿ ತರುಣ್ ಕಾಯ್ತಾ ನಿಂತಿದ್ದ. ನಾನು ತರುಣ್ ಹತ್ತಿರ ಹೋಗಿ, ತರುಣ್, ನನಗೆ ತುಂಬ ಭಯ ಆಗ್ತಿದೆ, ಕೈಕಾಲು ಎಲ್ಲ ನಡುಗ್ತಿದೆ, ಬೇಗ ಇಲ್ಲಿಂದ ನನ್ನ ಕರ್ಕೊಂಡು ಹೊರಟು ಹೋಗು. ಸರಿ ಸರಿ, ಬಸ್ ಬಂದ ತಕ್ಷಣ ನಾವಿಬ್ಬರು ಹೋಗೋಣ. ಎಷ್ಟೊತ್ತಾದರೂ ಬಸ್ಸು ಬರಲೇ ಇಲ್ಲ. ನನ್ನ ಜೊತೆಗೆ ತರುಣನ್ಗೂ ಸಹ ತುಂಬ ಭಯವಾಗಿತ್ತು. ಅರ್ಧ ಗಂಟೆಯಾದರೂ ಬಸ್ ಬರಲೇ ಇಲ್ಲ. ನಾವು ನಿಂತಿದ್ದ ದಾರಿಯಲ್ಲಿ ಒಂದು ಖಾಲಿ ಆಟೋ ಬರುತ್ತಿತ್ತು. ತರುಣ್ ಅದನ್ನು ನಿಲ್ಲಿಸಿದ. ಸರ್, ಮೇನ್ ರೋಡ್ವರೆಗೂ ಬಿಡಿ ಅಂತ ಕೇಳಿದ. ಅವರು ಕೂಡ ಒಪ್ಕೊಂಡ್ರು. ನಾವಿಬ್ಬರು ತಕ್ಷಣ ಆಟೋಗೆ ಹತ್ತಿ ಕುಳಿತುಕೊಂಡೆವು. ನಾನು ತರುಣ್ ಕೈ ಹಿಡಿದುಕೊಂಡು ಆಟೋ ಹತ್ತುತ್ತಿರುವಾಗ ನನ್ನ ಅಣ್ಣನ ಸ್ನೇಹಿತ ನನ್ನನ್ನು ನೋಡಿಬಿಟ್ಟ. ನಾನು ಡ್ರೈವರ್ಗೆ ಹೇಳಿದೆ, ಅಣ್ಣ ಸ್ವಲ್ಪ ಬೇಗ ಬೇಗ ಹೋಗಿ, ತುಂಬ ಅರ್ಜೆಂಟ್ ಇದೆ ಎಂದು. ಡ್ರೈವರ್ ಆಟೋ ಸ್ಟಾರ್ಟ್ ಮಾಡಿದ ತಕ್ಷಣ ಅಣ್ಣನ ಸ್ನೇಹಿತ ಶ್ರೀನಿವಾಸ್ ನನ್ನನ್ನು ಕೂಗುತ್ತಿದ್ದ. ನಾನು ಕೇಳಿಸದವಳಂತೆ ಸುಮ್ಮನೆ ಕುಳಿತು ಬಿಟ್ಟೆ. ಡ್ರೈವರ್ ಗಾಡಿ ಸ್ಟಾರ್ಟ್ ಮಾಡಿ ಮುಂದೆ ಹೋದರು. ತರುಣ್ ಡ್ರೈವರ್ಗೆ ಇನ್ನೂ ಸ್ವಲ್ಪ ಫಾಸ್ಟಾಗಿ ಹೋಗಿ ಫಾಸ್ಟಾಗಿ ಹೋಗಿ ಅಂತ ಹೇಳ್ತಿದ್ದ. ಇತ್ತ ಶ್ರೀನಿವಾಸ ಮಹೇಶ್ ಹತ್ತಿರ ಓಡಿ ಹೋಗಿ ಮಹೇಶಣ್ಣ ಮಹೇಶಣ್ಣ ಅಂತ ಜೋರಾಗಿ ಕೂಗುತ್ತಿದ್ದ. ಆಗ ಮಹೇಶ್ ಕೇಳಿದ, ಯಾಕೋ ಏನಾಯ್ತು? ಅಣ್ಣ, ಅದು ನಿನ್ನ ತಂಗಿ ಐಶ್ವರ್ಯ ಯಾವುದೋ ಹುಡುಗನ ಜೊತೆ ಬಟ್ಟೆ ಬ್ಯಾಗು ಎಲ್ಲ ತಗೊಂಡು ಆಟೋ ಹತ್ತಿ ಹೋಗ್ತಿದ್ಲು ಅಣ್ಣ. ಏಯ್, ಯಾರನ್ನೋ ನೋಡಿ ನನ್ನ ತಂಗಿ ಅಂತ ಸುಮ್ಮ ಸುಮ್ಮನೆ ಬಾಯಿಗೆ ಬಂದಾಗೆಲ್ಲ ಮಾತಾಡಿದ್ರೆ ಫ್ರೆಂಡು ಅಂತನೂ ನೋಡಲ್ಲ, ಮಕ ಮೂತಿ ಎಲ್ಲ ಕೆಚ್ಚಿ ಹಾಕ್ಬಿಡ್ತೀನಿ. ಅಣ್ಣ, ನನ್ನ ತಾಯಿ ಆಣೆಗೂ ನಮ್ಮ ಮನೆ ದೇವರಾಣೆಗೂ ನಿಜ ಅಣ್ಣ, ನಾನೇ ನನ್ನ ಕಣ್ಣಾರೆ ನೋಡಿದೆ. ಇದನ್ನು ಕೇಳಿದ ಮಹೇಶ್ಗೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಮನೆಗೆ ಬಂದು ತಂಗಿಗೆ ಫೋನ್ ಮಾಡಿದ. ಎಷ್ಟು ಫೋನ್ ಮಾಡಿದರೂ ಆ ಕಡೆ ಐಶ್ವರ್ಯ ಫೋನ್ ತೆಗಿಲೇ ಇಲ್ಲ. ಮಹೇಶ್ ಅಪ್ಪ ಅಮ್ಮನ ಫೋಟೋ ಮುಂದೆ ನಿಂತು ಜೋರಾಗಿ ಅಳತೊಡಗಿದ. ಅಮ್ಮ, ಅಪ್ಪ, ನಾನೇನು ತಪ್ಪು ಮಾಡಿದ್ದೆ? ಚಿಕ್ಕದರಲ್ಲಿ ನಮ್ಮಿಬ್ಬರನ್ನು ಬಿಟ್ಟು ನೀವು ಹೋದ್ರಿ. ಈಗ ಪ್ರಾಣಕ್ಕೆ ಪ್ರಾಣ ಆಗಿದ್ದ ನನ್ನ ತಂಗಿನೂ ನನ್ನ ಬಿಟ್ಟು ಹೋದ್ಲು. ನಾನೇನು ಪಾಪ ಮಾಡಿದ್ದೆ ಅಮ್ಮ ಅಂತ ಜೋರಾಗಿ ಅಳುತ್ತಾ ಅಲ್ಲೇ ಕುಸಿದು ಬಿದ್ದ. ಇಡೀ ಊರಿಗೆ ಊರೇ ತಂಗಿಯನ್ನು ಬೈಯುತ್ತಿತ್ತು. ಎಂಥ ಅಣ್ಣನಿಗೆ ಎಂಥ ತಂಗಿ ಸಿಕ್ಕಿದಳು, ಬಂಗಾರದಂತೆ ಸಾಕಿದ್ದ ಅಂಥ ಹುಡುಗನಿಗೆ ಅನ್ಯಾಯ ಮಾಡಿಬಿಟ್ಲು ಅಂತ. ಇದನ್ನೆಲ್ಲ ಕೇಳಿ ಮಹೇಶ್ ಮಂಕು ಹಿಡಿದವನಂತೆ ಕುಳಿತು ಬಿಟ್ಟ. ಸರಿಯಾಗಿ ಊಟ ಇಲ್ಲ, ತಿಂಡಿ ಇಲ್ಲ, ಕೆಲಸ ಇಲ್ಲ. ಸ್ನೇಹಿತರು ಅಕ್ಕಪಕ್ಕದವರು ಎಷ್ಟೇ ಹೇಳಿದರೂ ಅವನ ತಂಗಿಯ ನೆನಪಿಂದ ಹೊರಗಡೆ ಬರಲೇ ಇಲ್ಲ.
ತಂಗಿ ಇಷ್ಟೆಲ್ಲ ಮಾಡಿದ್ರೂ ಇವತ್ತು ಬರ್ತಾಳೆ, ನಾಳೆ ಬರ್ತಾಳೆ ಅಂತ ಕಾಯ್ತಾ ಇದ್ದ. ಹೀಗೆ ದಿನಗಳು ಕಳೀತಾ ಇದ್ದಾಗ ಇತ್ತ ಐಶ್ವರ್ಯಗೆ ಒಂಬತ್ತು ತಿಂಗಳಾಗಿತ್ತು. ಐಶ್ವರ್ಯ ಮತ್ತೆ ತರುಣ್ ನಿರ್ಧಾರ ಮಾಡಿದ್ದರು, ನಾವು ಇವತ್ತು ನಿಮ್ಮ ಅಣ್ಣನಿಗೆ ಹೋಗಿ ಕ್ಷಮೆ ಕೇಳಿ ಅವರು ಮಾವ ಆಗುತ್ತಿರುವ ವಿಷಯವನ್ನು ಹೇಳೋಣ ಎಂದು. ಅವರಿಬ್ಬರು ಒಂದು ಸ್ಕೂಟರ್ನಲ್ಲಿ ಅಣ್ಣನನ್ನು ನೋಡೋದಕ್ಕೆ ಅಂತ ಊರಿಗೆ ಬರ್ತಾ ಇದ್ರು. ಇನ್ನೇನು ಊರು ಹತ್ರ ಇದೆ ಅನ್ನುವಾಗ ಜೋರಾಗಿ ಮಳೆ ಶುರುವಾಯಿತು. ಮಳೆ ಜೋರಾಗಿ ಬರುತ್ತಿದ್ದರಿಂದ ತರುಣ್ ಗಾಡಿನ ತಿರುಗಿಸಿ ಸೈಡಿಗೆ ಹಾಕಕ್ಕೆ ಹೋದ. ಆಗ ಎದುರುಗಡೆಯಿಂದ ಬರ್ತಿದ್ದ ಲಾರಿ ಇವರ ಗಾಡಿಗೆ ಡಿಕ್ಕಿ ಹೊಡೆಯಿತು. ಇಬ್ಬರಿಗೂ ಗಂಭೀರ ಗಾಯಗಳಾಗಿದ್ದವು. ಅಲ್ಲಿದ್ದ ಜನ ಅವರಿಬ್ಬರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸೇರಿಸಿದರು. ಅದರಲ್ಲಿ ಒಬ್ಬರು ಐಶ್ವರ್ಯಳನ್ನು ನೋಡಿ ಗುರುತಿಸಿ, ಇವಳು ನಮ್ಮ ಮಹೇಶನ ತಂಗಿ ಐಶ್ವರ್ಯ ಅಲ್ವಾ? ಊರ್ಬಿಟ್ಟು ಹೋಗಿ ಎಂಟು ತಿಂಗಳಾಗಿತ್ತು, ಅಣ್ಣನನ್ನ ನೋಡೋಣ ಅಂತ ಬರ್ತಿದ್ಲೋ ಏನೋ ಪಾಪ, ತುಂಬು ಗರ್ಭಿಣಿ ಬೇರೆ, ಎಂಥ ಪರಿಸ್ಥಿತಿ ತಂದ್ಕೊಂಡ್ಬಿಟ್ಟಿದ್ದಾಳೆ, ಇದನ್ನು ಮೊದಲು ಮಹೇಶ್ಗೆ ತಿಳಿಸ್ಬೇಕು ಅಂತ ಫೋನ್ ಮಾಡಿ ಮಹೇಶ್ಗೆ ವಿಷಯ ತಿಳಿಸಿದ. ಐಶ್ವರ್ಯಗೆ ತಲೆಗೆ ಪೆಟ್ಟಾಗಿದ್ದರಿಂದ ಅವಳನ್ನು ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋದರು. ಇತ್ತ ತರುಣ್ ಆಸ್ಪತ್ರೆಗೆ ಹೋಗುತ್ತಿದ್ದಂತೆಯೇ ತೀರಿ ಹೋಗಿದ್ದ. ಐಶ್ವರ್ಯಗೆ ಕೂಡ ತುಂಬ ಪೆಟ್ಟಾಗಿ ತಲೆಯಿಂದ ರಕ್ತ ಸೋರುತ್ತಿತ್ತು. ಇತ್ತ ವಿಷಯ ಕೇಳಿದ ಮಹೇಶ್ ಎದ್ನೋ ಬಿದ್ನೋ ಅಂತ ತಂಗಿಯನ್ನು ನೋಡೋದಕ್ಕೆ ಓಡೋಡಿ ಬಂದ. ಮಹೇಶ್ ಆಸ್ಪತ್ರೆಗೆ ಬಂದವನೇ ತಂಗಿಯನ್ನು ನೋಡಲು ತಡವರಿಸುತ್ತಿದ್ದ. ಡಾಕ್ಟರ್ ಬಳಿ ಕೇಳಿದ, ನಾನು ಒಂದೇ ಒಂದು ಸರಿ ನನ್ನ ತಂಗಿನ ನೋಡಬೇಕು, ದಯವಿಟ್ಟು ತೋರಿಸಿ ಅಂತ. ಆಗ ಡಾಕ್ಟರ್ ಹೇಳಿದರು, ಅವರಿಗೆ ಆಕ್ಸಿಡೆಂಟ್ನಲ್ಲಿ ಪೆಟ್ಟಾಗಿ ತುಂಬ ರಕ್ತಸ್ರಾವವಾಗಿ ಆಪರೇಷನ್ ಮಾಡಲಾಗುತ್ತಿದೆ, ಇಪ್ಪತ್ತು ನಿಮಿಷದ ನಂತರ ನೀವು ಅವರನ್ನು ನೋಡಬಹುದು ಅಂತ ಹೇಳಿ ನೀವು ಆ ಹುಡುಗಿಗೆ ಏನಾಗಬೇಕು ಅಂತ ಕೇಳಿದ್ರು. ಅವಳು ನನ್ನ ತಂಗಿ ಡಾಕ್ಟರ್ ಅಂತ ಹೇಳಿದಾಗ ಮಹೇಶ್ ಕೈಯಿಂದ ಸೈನ್ ಮಾಡಿಸಿಕೊಂಡರು. ಇಪ್ಪತ್ತು ನಿಮಿಷದ ನಂತರ ಡಾಕ್ಟರ್ ಆಪರೇಷನ್ ಥಿಯೇಟರಿಂದ ಹೊರಗಡೆ ಬಂದು, ನೋಡಿ ಅವರಿಗೆ ಹೆಣ್ಣು ಮಗು ಆಗಿದೆ ಅಂತ ಹೇಳಿದರು. ಮಹೇಶ್ ತುಂಬ ಖುಷಿಪಟ್ಟ. ಮತ್ತೆ ಡಾಕ್ಟರ್ ಹೇಳಿದರು, ಆದರೆ ನಿಮ್ಮ ತಂಗಿಯನ್ನು ಉಳಿಸಿಕೊಳ್ಳಲು ಆಗಲಿಲ್ಲ, ಅವರ ತಲೆಗೆ ಬಲವಾದ ಗಾಯ ಆಗಿದ್ದರಿಂದ ಅವರನ್ನು ಉಳಿಸುವುದಕ್ಕೆ ಆಗಲಿಲ್ಲ ಅಂತ ಹೇಳಿ ಮಗುನ ತಂದು ಮಹೇಶ್ ಕೈಗೆ ಕೊಟ್ಟರು. ಮಹೇಶ್ಗೆ ಭೂಮಿ ಕುಸಿದಂತಾಯಿತು. ಮಗುವನ್ನು ಹಿಡಿದುಕೊಂಡು ಜೋರಾಗಿ ಅಳುತ್ತಿದ್ದ. ತಂಗಿಯ ಮುಖ ನೋಡುತ್ತಾ, ಈಗಲೂ ನೀನು ನನಗೆ ಹೇಳದೆ ಹೋದ, ಅಷ್ಟು ಪಾಪ ನಾನೇನು ಮಾಡಿದ್ದೆ ಎಂದು ತಂಗಿಯ ಹಣೆಗೆ ಮುತ್ತು ಕೊಡುತ್ತಾ ಮಗುವನ್ನು ಅವಳ ಪಕ್ಕಕ್ಕೆ ಮಲಗಿಸಿದ. ನಂತರ ಮಗುವನ್ನು ಎತ್ತಿಕೊಂಡು ಅವರಿಬ್ಬರ ಅಂತ್ಯಸಂಸ್ಕಾರವನ್ನು ಮುಗಿಸಿದ. ಮನೆಗೆ ಮಗುವನ್ನು ಕರೆದುಕೊಂಡು ಬಂದು ದೇವರ ಮುಂದೆ ಮಗುವನ್ನು ಮಲಗಿಸಿ, ಹೇ ಭಗವಂತ, ನಾನು ನನ್ನ ತಂಗಿ ಚಿಕ್ಕವರಿದ್ದಾಗ ನನ್ನ ತಂದೆ ತಾಯಿಯನ್ನು ಕಿತ್ತುಕೊಂಡು ತಬ್ಬಲಿಗಳನ್ನಾಗಿ ಮಾಡಿದೆ. ಈಗ ನನ್ನ ತಂಗಿ ಮಗು ಪ್ರಪಂಚವನ್ನೇ ನೋಡುವುದಕ್ಕೂ ಮೊದಲೇ ಅವರಿಬ್ಬರ ಕರೆದುಕೊಂಡು ತಬ್ಬಲಿ ಮಾಡಿದ್ದೀಯಲ್ಲ, ಇದು ನಿನಗೆ ನ್ಯಾಯವೇ? ಆ ಮಗುವಿನ ಮೇಲೆ ಸ್ವಲ್ಪ ನಿನಗೆ ಕನಿಕರ ಬೇಡವೇ ಎಂದು ಕೂಗಾಡಿದ. ನಂತರ ಮಗು ಅಳುತ್ತಿತ್ತು. ಮಗುವನ್ನು ಸಮಾಧಾನ ಮಾಡುತ್ತಿದ್ದ. ಎಷ್ಟೇ ಸಮಾಧಾನ ಮಾಡಿದರೂ ಮಗು ಅಳುವುದನ್ನು ನಿಲ್ಲಿಸಲಿಲ್ಲ.
ಆಗ ಪಕ್ಕದ ಮನೆಯವರು ಬಂದು ಆ ಮಗುವಿಗೆ ಹಾಲು ತಂದುಕೊಟ್ಟು ಸಮಾಧಾನ ಮಾಡಿದರು ಮತ್ತು ಅವರು ಹೇಳಿದರು, ನೋಡಪ್ಪ ಮಹೇಶ, ನಿನ್ನ ಸಂಕಟ ಅರ್ಥವಾಗುತ್ತೆ. ನಿನಗೆ ಒಂದು ಮಾತು ಹೇಳ್ತೀನಿ, ನೀನು ಮದುವೆಯಾಗು. ಇಷ್ಟು ದಿನ ತಂಗಿಗೋಸ್ಕರ ಜೀವನ ಸಾಗಿಸಿದೀಯ. ನೀವಿಬ್ಬರು ತಬ್ಬಲಿಗಳಾಗಿ ಬೆಳೆದಿದ್ದೀರಿ. ಈಗ ನಿಮ್ಮ ಹಾಗೆ ಈ ಮಗು ಬೆಳೆಯುವುದು ಬೇಡ. ನೀನು ಒಂದು ಮದುವೆಯನ್ನು ಮಾಡಿಕೊ, ನಿನ್ನ ಚಿಂತೆಗಳು ಕಡಿಮೆಯಾಗುತ್ತವೆ. ಆ ಮಗುಗೆ ತಂದೆ ತಾಯಿ ಇಬ್ಬರೂ ಸಿಕ್ಕಂತಾಗುತ್ತದೆ ಎಂದು ಹೇಳಿದರು. ಅದರಂತೆ ಮಹೇಶ ಒಂದು ವರ್ಷದ ನಂತರ ಮದುವೆಯನ್ನು ಮಾಡಿಕೊಂಡ. ಹೆಂಡತಿ ಕೂಡ ತುಂಬ ಒಳ್ಳೆಯವಳು. ಆ ಮಗುವನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ. ಅಷ್ಟೇ ಅಲ್ಲ, ಮಹೇಶನಿಗೆ ಒಂದು ಗಂಡು ಮಗು ಆಗಿದೆ. ಮಹೇಶ ತಂಗಿ ಮಗಳಿಗೆ ಐಶ್ವರ್ಯ ಅಂತಲೇ ಹೆಸರಿಟ್ಟಿದ್ದಾನೆ. ಅವಳಿಗೀಗ ಐದು ವರ್ಷ. ಅವನ ತಂಗಿಯನ್ನು ಅವಳಲ್ಲಿ ಕಾಣುತ್ತಿದ್ದಾನೆ. ಈಗ ಮಹೇಶ ಒಂದು ಪುಟ್ಟ ಕುಟುಂಬದೊಂದಿಗೆ ಸುಖ ಜೀವನ ನಡೆಸುತ್ತಿದ್ದಾನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.